ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಪ್ರತಿಯೊಂದು ರಾಶಿಗಳ ಮೇಷದಿಂದ ಒಂದು ಮೀನದ ಮೀನದವರೆಗಿರುವಂಥ ರಾಶಿಗಳ ಒಂದು ಡಿಪ್ರೆಷನ್ಗೆ, ಅಂದರೆ ಅವರ ಮಾನಸಿಕ ನೋವಿಗೆ ಮುಖ್ಯವಾದ ಕಾರಣ ಯಾವ ಥರ ಇರ್ತದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ನಾವು ಮೊದಲನೇ ಮೊದಲನೇದಾಗಿ ಪ್ರಾರಂಭ ಮಾಡ್ತಿರುವಂಥ ಒಂದು ರಾಶಿ ಅಂತ ಹೇಳಿದ್ರೆ ಮೇಷರಾಶಿ. ಈ ಮೇಷರಾಶಿಯವರ ಒಂದು ಮಾನಸಿಕ ನೋವಿಗೆ ಅಥವಾ ಅವರು ಡಿಪ್ರೆಸ್ ಆಗಲಿಕ್ಕೆ ಪ್ರಮುಖವಾದ ಅಂದರೆ ಮೂಲಭೂತ ಕಾರಣಗಳು ಯಾವುದಂತ ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಮನಸ್ಸಿಗೆ ನೋವು ಕೊಡುವಂಥ ಒಂದು ಮೊದಲನೇ ವಿಷಯ ಅಂತ ಹೇಳಿದ್ರೆ, ಅವರಿಗೆ ಯಾರಾದರೂ ಒಂದು ಏನಾದರೂ ಒಂದು ಸ್ಪರ್ಧೆಯಲ್ಲಿ ಸೋತಾರೆ, ಯಾವುದೇ ಒಂದು ಸ್ಪರ್ಧೆಯಲ್ಲಿ ಸೋತಾಗ ಅವರು ತುಂಬ ಒಂದು ಡಿಪ್ರೆಸ್ ಆಗ್ತಾರೆ ಡಿಪ್ರೆಸ್ ಆಗ್ತಾರೆ ಖಿನ್ನತೆಗೊಳಗಾಗ್ತಾರೆ. ಯಾಕಂದರೆ ಮೇಷರಾಶಿಯವರು ಎಲ್ಲದರಲ್ಲೂ ಒಂದು ಸ್ಪರ್ಧಾತ್ಮಕವಾಗಿ ಮುಂದೆ ಇರಬೇಕಂತ ಒಂದು ತುಂಬ ಒಂದು ಮೈಂಡ್ ಇರ್ತದೆ ಅವರಿಗೆ ಮೇಷರಾಶಿಯವರಿಗೆ. ಈ ರೀಸನ್ಗಾಗಿ ಏನಾದರೂ ಅವರು ಏನಾದರೂ ಅವರಿಗೆ ಏನಾದರೂ ಸ್ಪರ್ಧೆಯಲ್ಲಿ ಸೋಲಾದರೆ, ಯಾರಾದರೂ ಸ್ಪರ್ಧೆಯಲ್ಲಿ ಸೋಲಿಸಿದರೆ ಅಥವಾ ಏನಾದರೂ ಅವರು ಫೇಲ್ಯೂರ್ ಅನುಭವಿಸಿದರೆ ಅವರು ತುಂಬ ಒಂದು ಡಿಪ್ರೆಸ್ ಅಥವಾ ಖಿನ್ನತೆಗೆ ಒಳಗಾಗ್ತಾರೆ. ಇದು ಮೇಷರಾಶಿಯವರ ಒಂದು ಮಾನಸಿಕ ನೋವಿಗೆ ಮುಖ್ಯ ಕಾರಣ ಆಗ್ತದೆ. ಇನ್ನು ನೆಕ್ಸ್ಟು ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಮಾನಸಿಕವಾಗಿ ನೋವು ಕೊಡುವಂಥ ಇನ್ನೊಂದು ಅಂಶ ಅಂತ ಹೇಳಿದ್ರೆ, ಇವರಿಗೆ ಮೇಷರಾಶಿಯವರಿಗೆ ಈ ಅಂದರೆ ತನ್ನ ತನ್ನ ಅಂದರೆ ಗೌರವಕ್ಕೆ ಧಕ್ಕೆ ಬಂದರೆ, ಅಂದರೆ ತನಗಿರುವ ತನ್ನ ಒಂದು ಘನತೆ ಗೌರವಕ್ಕೆ ಧಕ್ಕೆ ಬಂದರೆ ಅಥವಾ ಸ್ವಾಭಿಮಾನಕ್ಕೆ ಯಾರಾದರೂ ಧಕ್ಕೆ ತಂದರೆ ಅದು ಅವರಿಗೆ ಭಯ ಕೂಡ ತರ್ತದೆ, ಅದು ಕೂಡ ಒಂದು ಮಾನಸಿಕ ನೋವನ್ನು ಕೂಡ ಕೊಡ್ತದೆ. ಯಾಕಂದರೆ ಅವರಿಗೆ ಮೇಷರಾಶಿಯವರಿಗೆ ಯಾರು ಕೂಡ ಇವರ ಒಂದು ಇವರಿಗೆ ರೆಸ್ಪೆಕ್ಟ್ ಕೊಡಬೇಕಂತ ಅಂದ್ಕೋತಾರೆ ಇವರು ಈ ಈ ಮೇಷರಾಶಿಯವರು. ಆ ಕಾರಣ ಇವರು ಮೇಷರಾಶಿಯವರಿಗೆ ಏನಾದರೂ ಯಾರಾದರೂ ಒಂದು ಅಗೌರವ ಕೊಟ್ಟರೆ, ರೆಸ್ಪೆಕ್ಟ್ ಕೊಡದೇ ಇದ್ದರೆ ಅವರಿಗೆ ಒಂದು ತುಂಬ ಒಂದು ಮಾನಸಿಕ ಘಾಸಿ ಆಗುತ್ತೆ ಮೇಷರಾಶಿಯವರಿಗೆ. ಇದನ್ನು ಕೂಡ ನೀವು ಒಂದು ಗಮನದಲ್ಲಿ ಇಟ್ಟುಕೋಬೇಕು. ನೆಕ್ಸ್ಟು ಪಾಯಿಂಟ್ ಅಂತ ಹೇಳಿದ್ರೆ, ಈ ಮೇಷರಾಶಿಯವರು ಹೆಚ್ಚಾಗಿ ಈ ಒಂದು ಈ ಕೆರಿಯರ್ ಬಗ್ಗೆ ಒಂದು ಹೆಚ್ಚು ಒಂದು ಆಸೆ ಆಮಿಷ ಇಟ್ಕೊಂಡಿರ್ತಾರೆ. ಇವರಿಗೆ ತಾನು ಲೈಫಲ್ಲಿ ಒಂದು ಜಾಬಲ್ಲಿ ತುಂಬ ಸಕ್ಸಸ್ ಪಡಿಬೇಕು, ಜಾಬಲ್ಲಿ ಒಂದು ಒಳ್ಳೆಯ ಹಣ ಮಾಡಬೇಕು, ವೃತ್ತಿಯಲ್ಲಿ ಕೆರಿಯರಲ್ಲಿ ತುಂಬ ಒಂದು ಒಳ್ಳೆಯ ಫ್ಯೂಚರ್ ಫ್ಯೂಚರಲ್ಲಿ ಒಳ್ಳೆಯ ಒಂದು ಇದು ಇದು ಅರ್ನಿಂಗ್ ಮಾಡಬೇಕಂತ ಒಂದು ತುಂಬ ಒಂದು ಆಸೆ ಇರ್ತದೆ ರೀ ಮೇಷರಾಶಿಯವರಿಗೆ. ಈ ಕಾರಣ ಅವರಿಗೆ ಏನಾದರೂ ಒಂದು ವೃತ್ತಿ ಅಥವಾ ವ್ಯವಹಾರದಲ್ಲಿ ಏನಾದರೂ ಫೇಲ್ಯೂರ್ ಆದರೆ, ಅಂದರೆ ಅವರಿಗೆ ಅವರು ಇದು ಎಕ್ಸ್ಪೆಕ್ಟ್ ಮಾಡಿದಂಥ ಒಂದು ನಿರೀಕ್ಷೆ ಮಾಡಿದಂಥ ಒಂದು ಜಾಬು ಸಿಗದೆ ಹೋದ ಹೋದಾಗ ಮತ್ತು ಅವರು ನಿರೀಕ್ಷೆ ಮಾಡಿದಂಥ ಒಂದು ಜಾಬಲ್ಲಿ ಸ್ಯಾಲ್ರಿ ಆಗಲಿ ಅಥವಾ ಹಣ ಆಗಲಿ ಸಿಗದೆ ಹೋದಾಗ ಅವರೊಂದು ತುಂಬ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ ಮೇಷರಾಶಿಯವರು. ಯಾಕಂದರೆ ಅವರು ಮೇಷರಾಶಿಯವರು ಯಾವಾಗಲೂ ನಾವು ತಾವೊಂದು ಟಾಪಲ್ಲಿ ಇರಬೇಕಂತ ಅಂದ್ಕೊಳ್ಳೋವಂಥ ಒಂದು ರಾಶಿಗಳು ಮೇಷರಾಶಿಯವರು. ಈ ಕಾರಣ ಅವರಿಗೆ ಕೆರಿಯರಲ್ಲಿ ಏನಾದರೂ ತಾವು ನಿರೀಕ್ಷೆ ಪಟ್ಟಂಥ ಒಂದು ನಾವು ತಮ್ಮ ನಿರೀಕ್ಷೆಗೆ ತಕ್ಕಂಥ ಒಂದು ಫಲ ಸಿಗದಿದ್ದಾಗ ಅದು ಅವರಿಗೆ ಒಂದು ಒಂದು ಮಾನಸಿಕ ನೋವು ತರ್ತದೆ ಮೇಷರಾಶಿಯವರಿಗೆ. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಇವರಿಗೆ ಮೇಷರಾಶಿಯವರಿಗೆ ಈ ಲವ್ ಫೇಲ್ಯೂರ್ ಆದರೆ ತುಂಬ ಒಂದು ಖಿನ್ನತೆಗೊಳಗಾಗ್ತಾರೆ ಇವರು. ಯಾಕಂದರೆ ಮೇಷರಾಶಿಯವರು ಈ ಪ್ರೇಮದಲ್ಲಿ ಒಂದು ತುಂಬ ಒಂದು ಈ ಪ್ರೇಮದಲ್ಲಿ ಒಂದು ಸಲ ಬಿದ್ದರೆ ಇವರು, ಯಾಕಂದರೆ ಇವರು ಪ್ರೇಮದಲ್ಲಿ ಬೀಳೋದು ಅಷ್ಟು ಸುಲಭವಾಗಿ ಬೀಳಲ್ಲ. ಆದರೆ ಒಂದು ವೇಳೆ ಪ್ರೇಮದಲ್ಲಿ ಬಿದ್ದರೆ ಅವರು ಸಂಗಾತಿಯನ್ನು ಒಂದು ತುಂಬ ಒಂದು ಕೇರಿಂಗು ಮಾಡ್ತಾರೆ. ಈ ಕಾರಣ ಏನಾದರೂ ಒಂದು ಲವ್ವಲ್ಲಿ ಏನಾದರೂ ಫೇಲ್ಯೂರ್ ಆಯ್ತು ಅಂತ ಹೇಳಿದ್ರೆ ಅವರು ತುಂಬ ಒಂದು ಮಾನಸಿಕವಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ ಇವರು ಮೇಷರಾಶಿಯವರು. ಯಾಕಂದರೆ ಲವ್ವಲ್ಲಿ ಲವ್ ಫೇಲ್ಯೂರ್ ಆದರೆ ತುಂಬ ಒಂದು ನೋವು ಪಡುವಂಥ ರಾಶಿಯವರು. ಯಾಕಂದರೆ ಇವರು ಬೇರೆ ಯಾವ ವಿಷಯದಲ್ಲೂ ಅಷ್ಟೇನು ಇದು ಮಾಡಲ್ಲ. ಆದರೆ ಈ ಲವ್ ಫೇಲ್ಯೂರ್ ಆದರೆ ಅದರಲ್ಲೂ ಕೂಡ ಈ ಮೇಷರಾಶಿಯ ಹುಡುಗರು ಹುಡುಗಿಯರು ಇಬ್ಬರು ಕೂಡ ಒಂದು ದುಃಖ ಅನುಭವಿಸ್ತಾರೆ. ತಾವು ಏನಾದರೂ ತಮ್ಮ ಒಂದು ಪ್ರೇಮದಲ್ಲಿ ಸಫಲತೆ ಸಿಕ್ಕಿದಾಗ ತುಂಬ ಒಂದು ಮಾನಸಿಕ ಖಿನ್ನತೆ, ಮಾನಸಿಕ ದುಃಖಕ್ಕೆ ಒಳಗಾಗ್ತಾರೆ. ಇದು ಮೇಷರಾಶಿಯವರ ಒಂದು ಮಾನಸಿಕ ನೋವಿಗೆ ಕೂಡ ಒಂದು ಕಾರಣ ಆಗುತ್ತೆ. ಇದಿಷ್ಟು ಮನ ಮೇಷರಾಶಿಯವರ ಒಂದು ಮಾನಸಿಕ ನೋವು ಅಥವಾ ಡಿಪ್ರೆಷ ಡಿಪ್ರೆಷನ್ಗೆ ಒಂದು ಕಾರಣಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.